ನಮಸ್ಕಾರ ವೀಕ್ಷಕರೇ, ಬಂತ ನೋಡ್ರಿ ಮತ್ತೊಂದು ಬಿಗ್ ಅಪ್ಡೇಟ್. ಇಲ್ಲಿ ನೋಡ್ರಿ, KSRTC/BMTC bus ಬೆಲೆ ಏರಿಕೆ ಆಗ್ತಾ ಇರುವಂತದ್ದು. ಸೊ 15ರಿಂದ 20% ಅಂದ್ರೆ 100ಕ್ಕೆ ಎಷ್ಟು ರೂಪಾಯಿ ಹೆಚ್ಚಾಯ್ತು? 15ರಿಂದ 20 ರೂಪಾಯಿ ಹೆಚ್ಚಾಯ್ತು ಕಣ್ರಿ. ಸೊ ಇಲ್ಲಿ 200 ರೂಪಾಯಿ ಇದ್ರೆ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಹೋಗುವಂತಹ ಸಂದರ್ಭದಲ್ಲಿ 200 ರೂಪಾಯಿ ಟಿಕೆಟ್ ದರ ಇತ್ತಂದ್ರೆ ಇಲ್ಲಿ 40 ರೂಪಾಯಿ ಹೆಚ್ಚಳ ಮಾಡ್ತಾ ಇರುವಂತದ್ದು. ಯಾತಕ್ಕೆ ಹೆಚ್ಚು ಮಾಡ್ತಾ ಇದ್ದಾರೆ? ಇಲ್ಲಿ ಜನರಿಗೆ ಮತ್ತೊಂದು ಹೊರೆ ತಂದಿರುವಂತದ್ದು. ಈಗಾಗಲೇ 3 ಹೊರೆ ಅಂತೂ ತಂದಿದ್ದಾರೆ. ಸೊ ಅದು ಏನು ಅನ್ನೋದನ್ನ ಮುಂದೆ ಹೋಗ್ತಾ ನೋಡ್ತಾ ಹೋಗೋಣ. ಮತ್ತೆ ಇಲ್ಲಿ ಈ ಒಂದು ಬೆಲೆ ಏರಿಕೆ ಮಾಡುವ ಕಾರಣ ಏನು, ಸೊ ಎಲ್ಲನೂ ಕೂಡ ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ಇಲ್ಲಿ ರಾಮಲಿಂಗ ರೆಡ್ಡಿ ಅವರು ಏನ್ ಹೇಳಿದ್ದಾರೆ, ಜನರಿಂದ ಆಕ್ರೋಶ ಏನ್ ವ್ಯಕ್ತಪಡಿಸ್ತಾ ಇದ್ದಾರೆ, ಸೊ ಎಲ್ಲನೂ ಕೂಡ ಪಿನ್ ಟು ಪಿನ್ ಮಾಹಿತಿಯನ್ನ ನಾನು ತಿಳಿಸ್ತಾ ಹೋಗ್ತೀನಿ. ಕಂಪ್ಲೀಟ್ ಆಗಿ ನೋಡೋದ್ರ ಜೊತೆಗೆ ನಮ್ಮ ಶ್ರಮಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋ ನಾನು ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿನೇ ಟಾಪಿಕ್ಗೆ ಬಂದ್ಬಿಡ್ತೀನಿ, ಅದು ಇದು ಏನಂತ ಹೇಳಲ್ಲ. ಈಗ ನೋಡಿ ವೀಕ್ಷಕರೇ, BMTC KSRTC ಒಂದು ಬಸ್ನ ದರ ಬೆಲೆ ಏರಿಕೆ ಮಾಡ್ತಾ ಇರುವಂತದ್ದು. ಇಲ್ಲಿ ಹೆಣ್ಮಕ್ಳಿಗಂತೂ ಏನ್ ಪ್ರಾಬ್ಲಮ್ ಆಗಲ್ಲ ಕಣ್ರಿ, ಸೊ ಆರಾಮಾಗಿನೇ ಹೋಗ್ತಾರೆ, ಆರಾಮಾಗಿನೇ ಬರ್ತಾ ಇರ್ತಾರೆ. ಆದ್ರೆ ಇಲ್ಲಿ ತಂದಿಡ್ತಾ ಇರುವಂತದ್ದು ಗಂಡು ಮಕ್ಕಳಿಗೆ. ಸೊ ಹಾಗಾದ್ರೆ ಇಲ್ಲಿ ವಿದ್ಯಾರ್ಥಿಗಳಿಗೂ ಕೂಡ ಪ್ರಾಬ್ಲಮ್ ಆಗ್ತಾ ಇದೆ, ಇಲ್ಲಿ ಹಿರಿಯರಿಗೂ ಕೂಡ ಪ್ರಾಬ್ಲಮ್ ಆಗ್ತಾ ಇದೆ. ಹಿರಿಯರಲ್ಲಿ ಹೆಣ್ಮಕ್ಳಿಗೂ ಕೂಡ ಮತ್ತೆ ಪುರುಷರಿಗೂ ಕೂಡ ಪ್ರಾಬ್ಲಮ್ ಆಗ್ತಾ ಇರುವಂತದ್ದು. ಯಾಕಂದ್ರೆ ನಿಲ್ಲಿಕ್ಕೆ ಕುಂಡ್ರಲಿಕ್ಕೆ ಬರಲ್ಲ, ಕುಂಡ್ರಲಿಕ್ಕೆ ಸ್ಥಳನೇ ಇರಲ್ಲ. ಸೊ ಇಂತಹ ಸಂದರ್ಭ ಪರಿಸ್ಥಿತಿ ಬಂದಿರುವಂತದ್ದು ನಮ್ಮ ರಾಜ್ಯಕ್ಕೆ. ಇಲ್ಲಿ 45 ಬಸ್ಗಳನ್ನ ಹೆಚ್ಚಳ ಮಾಡಿದ್ದೇನೋ ನಿಜ, ಕೊಟ್ಟಿದ್ದಾರೆ ಸೂಚನೆಯಲ್ಲಿ, Twitter ನಲ್ಲಿ ಕೂಡ ಪೋಸ್ಟ್ ಮಾಡಿದ್ರು. ಆದ್ರೆ ಹೆಚ್ಚಳ ಮಾಡಿದವರೋ ಇಲ್ವೋ ಅದು ಕೂಡ ಗೊತ್ತಿಲ್ಲ, ಮಾಹಿತಿ ಏನ್ ಬಂದಿಲ್ಲ. ಸೊ ಮಾಡಿದ್ದೇ ಆದ್ರೆ 45 ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಸ್ಗಳು ಎಲ್ಲಿ ಹತ್ತವೆ ನೀವೇ ವಿಚಾರ ಮಾಡಿ. ಆದ್ರೆ ಇಲ್ಲಿ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆನೂ ಕೂಡ ಹೆಚ್ಚಳ ಮಾಡಿದ್ರು. ಓಕೆ, ಅದಾಯ್ತು. ಹಾಲಿನ ಬೆಲೆ ಕೂಡ ಹೆಚ್ಚಳ ಮಾಡ್ರು ಕಣ್ರಿ. ಸೊ ಅದಾದ್ಮೇಲೆ ಈಗ ಮತ್ತೆ ಟಿಕೆಟ್ ದರನ ಸೊ ಇಲ್ಲಿ ಕೂಡ ತಂದಿಡ್ತಾ ಇರುವಂತದ್ದು ಮತ್ತೊಂದು ಜನರಿಗೆ ಹೊರೆಯನ್ನ ಹಾಕ್ತಾ ಇರುವಂತದ್ದು ರಾಜ್ಯ ಸರ್ಕಾರ. ಸೊ ಹಾಗಾದ್ರೆ ಇಲ್ಲಿ ಈ ರಾಮಲಿಂಗ ರೆಡ್ಡಿ ಸರ್ ಅವರು ಕೂಡ ಹೆಚ್ಚಳ ಒಂದು ಮಾಡುವಂತಹ ಸೂಚನೆಯನ್ನ ಕೊಡ್ತಾ ಇರುವಂತದ್ದು. ಸೊ ಇಲ್ಲಿ 2020ರಲ್ಲಿನೇ ಕಂಡಕ್ಟರ್ ಮತ್ತು ಬಸ್ ಚಾಲಕರ ಒಂದು ಸಂಬಳವನ್ನ ಹೆಚ್ಚಳ ಮಾಡಬೇಕಾಗಿತ್ತು ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ಹೆಚ್ಚಳ ಮಾಡುವಂತಹ ಪರಿಸ್ಥಿತಿ ಬಂದಿರುವಂತದ್ದು. ಸೊ ಅದಕ್ಕೋಸ್ಕರ ಟಿಕೆಟ್ ದರವನ್ನ ಹೆಚ್ಚಳ ಮಾಡ್ತಾ ಇರುವಂತಹ ಸೂಚನೆಯನ್ನ ಕೊಡ್ತಾ ಇದ್ದಾರಂತೆ. ಸೊ ಹಾಗಾದ್ರೆ ಇಲ್ಲಿ ಜನರಿಗೇನೆ ಹೊರೆ ಅಲ್ವಾ ಇದು? ಈ ಒಂದು ಫ್ರೀ ಆಗಿ ಕೊಟ್ಟು ಹೆಣ್ಮಕ್ಳಿಗೆ ಗಂಡಸರಿಂದ ಕಸ್ಕೊಂಡ್ರೆ ಇದು ಯಾವ ಲೆಕ್ಕ? ಇಲ್ಲಿ ಗೃಹಲಕ್ಷ್ಮಿ ಯೋಜನೆನೂ ಕರೆಕ್ಟ್ ಆಗಿ ಬಿಡ್ತಾ ಇಲ್ಲ, ಅನ್ನಭಾಗ್ಯನೂ ಕರೆಕ್ಟ್ ಆಗಿ ಬಿಡ್ತಾ ಇಲ್ಲ. ಇಲ್ಲಿ ಯುವನಿಧಿನೂ ವಿದ್ಯಾರ್ಥಿಗಳು ಕೇಳ್ತಾನೆ ಇಲ್ಲ, ವಿದ್ಯಾರ್ಥಿಗಳು ಏನೂ ಕೂಡ ಅವರು ಆಕ್ರೋಶನ ವ್ಯಕ್ತಪಡಿಸ್ತಾ ಇಲ್ಲ, ಅವ್ರೇನ್ ಸಂಬಂಧನೇ ಇಲ್ಲ ಅವರಿಗೆ ಯುವನಿಧಿ. ಸೊ ಆ ರೀತಿ ಗಪ್ ಕುಂತ್ ಬಿಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ಅದ್ರ ಬಗ್ಗೆ ರಾಜ್ಯ ಸರ್ಕಾರ ಏನ್ ತಲೆ ಕೆಡಿಸ್ಕೊಳ್ಳಲ್ಲ. ಸೊ ಯಾರು ಎಚ್ಚೆತ್ಕೊಳ್ತಾರೆ, ಯಾರು ಒಂದು ಪ್ರತಿಭಟನೆ ಮಾಡ್ತಾರೆ ಅದ್ರ ಬಗ್ಗೆ ಮಾತ್ರ ವಿಚಾರ ಮಾಡುತ್ತೆ. ಈಗ ಹೆಣ್ಮಕ್ಳು ಏನು ಪ್ರತಿಭಟನೆ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ. ಸೊ ಅಲ್ಲಿ ಮಾತ್ರ ಈಗ ಸರ್ಕಾರ ಎಚ್ಚೆತ್ತುಕೊಂಡು ಈ ಒಂದು ಆಗಸ್ಟ್ ನಲ್ಲಿ ಹಣ ಬಿಡ್ತಾವಂತ ಹೇಳಿರುವಂತ. ಓಂ ಶ್ರೀ ಹೊರನಾಡು ಅನ್ನಪೂರ್ಣೇಶ್ವರಿ ಜ್ಯೋತಿ ಶಾಲಯ. ಸೊ ನಾವು ಮನುಷ್ಯರಾಗಿ ಹುಟ್ಟಿದ ಬಳಿಕ ಒಂದಾದರೂ ಸಮಸ್ಯೆ ಇದ್ದೇ ಇರತ್ತೆ. ಉದಾಹರಣೆಗೆ ಪ್ರೀತಿಯಲ್ಲಿ ಕಿರಿಕಿರಿ, ಮದುವೆಯ ಸಮಸ್ಯೆಗಳಿರ್ತವೆ, ಗಂಡ ಹೆಂಡತಿಯ ಜಗಳಗಳಿರ್ತವೆ, ಅತ್ತೆ ಸೊಸೆಯ ಜಗಳಗಳಿರ್ತವೆ, ಮಹಿಳೆಯರ ಗುಪ್ತ ಸಮಸ್ಯೆಗಳಿರ್ತವೆ, ಸಂತಾನದ ಸಮಸ್ಯೆ ಇರುತ್ತೆ, ಮತ್ತು ಶತ್ರುವಿನ ನಾಶ, ಸಾಕಷ್ಟು ಹಲವಾರು ಇನ್ನೂ ಹೆಚ್ಚಿನ ಸಮಸ್ಯೆಗಳಿರ್ತವೆ. ಸೊ ಆ ಒಂದು ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಇಲ್ಲಿ ಸಿಗತ್ತೆ. ಇಲ್ಲಿ ಸ್ಕ್ರೀನಲ್ಲಿ ಕಾಣ್ತಾ ಇರುವಂತಹ ಜ್ಯೋತಿಷ್ಯರು ಇರ್ತಾರೆ. ಸೊ ಈ ಒಂದು ನಂಬರ್ಗೆ ಕರೆ ಮಾಡಿದ್ರೆ ನಿಮ್ಗೆಲ್ಲನೂ ಕೂಡ ಪರಿಹಾರ ಮಾಡಿಕೊಡ್ತಾರೆ. ಸೊ ಬೇಗನೆ ಆದಷ್ಟು ಈ ಒಂದು ನಂಬರ್ಗೆ ಕರೆ ಮಾಡಿ ಒಂದು ವಿಶೇಷವಾದಂತಹ ಪರಿಹಾರವನ್ನ ಕಂಡುಕೊಳ್ಳಿ ಅಂತದ್ದು. ಈ ಕೂಡ ಒಂದು ಹಂತ ಹಂತವಾಗಿ ಬಿಡ್ತಾ ಇದ್ದಾರೆ, ಆದ್ರೆ ಮೊದಲಿನ ಹಾಗೆ ಬಿಡ್ತಾ ಇಲ್ಲ ಅಂತ ನಾನು ಹೇಳ್ತಾ ಇರುವಂತದ್ದು. ಜನರಿಂದ ಕೂಡ ಅದೇ ಆಕ್ರೋಶ ವ್ಯಕ್ತಪಡಿಸ್ತಾ ಇರುವಂತದ್ದು. ಸೊ ಹಾಗಾದ್ರೆ ಈಗ ಒಂದು ಟಿಕೆಟ್ ಬೆಲೆ ಏರಿಕೆ ಮಾಡಿ ಏನಾದ್ರೂ ಆಗತ್ತೆ ಹೇಳಿ? ಸೊ ಈ ಒಂದು ಟಿಕೆಟ್ ಬೆಲೆ ಏರಿಕೆ ಮಾಡೋದ್ರಿಂದ ಮತ್ತಷ್ಟು ನಮ್ಮ ಮೇಲೇನೆ ಹೊರೆ, ಗಂಡಸರ ಮೇಲೇನೆ ಹೊರೆ, ಇಲ್ಲಿ ಹೆಣ್ಮಕ್ಳ ಮೇಲೇನೆ ಹೊರೆ. ಹೆಣ್ಮಕ್ಳ ಮೇಲೆ ಹೊಲೆ ಹೇಗೆ ಬೀಳುತ್ತೆ ಅಂದ್ರೆ, ಈಗ ಒಂದ್ ಮನೆಯಲ್ಲಿ ಗಂಡಸರಿಂದಾರೆ ಅಂದ ಬಳಿಕ ಅವ್ರ ಹೆಂಡತಿನಿ ಕೂಡ ಇದೇ ಇರ್ತಾರೆ. ಸೊ ಅಲ್ಲಿ ಅವ್ರ ಮೇಲೇನೂ ಒಂದು ಸಂಸಾರ ನಡೆಸ್ಲಿಕ್ಕೆ ಈಗ ಗಂಡಸರಿಗೆ ಹೊರೆ ಆದ್ರೆ ಮತ್ತೆ ಅಲ್ಲಿ ಅವ್ರ ಮೇಲೆ ಹೊಡೆತ ಬೀಳೋದಿಲ್ವಾ? ಸೊ ಹೆಣ್ಮಕ್ಳಂತೂ ಹೆಚ್ಚು ತಿರ್ಗಾಡಲ್ಲ ಬಿಡಿ, ಆದ್ರೆ ಗಂಡು ಮಕ್ಳು ಹೆಚ್ಚು ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ದಿನೇ ಕೆಲಸ ಮಾಡ್ತಾ ಇರ್ತಾರೆ. ಸೊ ಅವ್ರ ಬೆಲೆನೇ ಹೆಚ್ಚಳ ಮಾಡಿದ್ರೆ ಇಲ್ಲಿ ರಾಜ್ಯ ಸರ್ಕಾರ ಒಂದು ಈಗ ಒಂದು ಸಾರಿಗೆ ನಿಗಮನೇ ಒಂದು ಚಾಲನೆಯಲ್ಲಿ ಮಾಡೋದ್ರೆ ಈಗ ಒಂದು ಕುರಿತ ಬಂದಿದೆ ಅಂತೆ. ಈಗ ಸಾರಿಗೆ ಏನು free bus bus pass free bus ಅಂತ ಏನ್ ಹೇಳ್ತಾ ಇದ್ದಾರೆ, ಸೊ ಅಲ್ಲಿ ಒಂದು ಸಾರಿಗೆ ಇಲಾಖೆಯನ್ನ ನಡೆಸುವುದರಲ್ಲೇ ಒಂದು ಪ್ರಾಬ್ಲಮ್ ಆಗ್ತಾ ಇರುವಂತದ್ದು, ಹಣನೇ ಇಲ್ಲ ಸರ್ಕಾರದ ಬಳಿ ಅಂತ ಜನರಿಂದ ಆಕ್ರೋಶ ವ್ಯಕ್ತಪಡಿಸ್ತಾ ಇರುವಂತದ್ದು. ಅದಕ್ಕೆ ಈ ರೀತಿಯಾಗಿ ಬೆಲೆಗಳನ್ನ ಏರಿಕೆ ಮಾಡ್ತಾ ಇರುವಂತದ್ದು ಅಂತ ಹೇಳ್ತಾ ಇದ್ದಾರೆ. ಈಗಾಗಲೇ ಒಂದು ವರ್ಷ ಕಳೆದೋಗಿದೆ, ಇನ್ನು 4 ವರ್ಷ ಬಾಕಿ ಇದೆ. ಸೊ ಒಂದು 4 ಲಕ್ಷ ಒಂದು ವರ್ಷದಲ್ಲಿ ಸರ್ಕಾರ ಯಾವ ಮಟ್ಟಿಗೆ ದಿವಾಳಿ ಆಗ್ಬೋದು ಅನ್ನೋದನ್ನ ಎಲ್ಲರೂ ಕೂಡ ವಿಚಾರ ಮಾಡ್ಬೇಕಾಗತ್ತೆ. ನಾವೇನ್ ಹೇಳ್ತಾ ಇಲ್ಲ, ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ ಒಂದು ಫ್ರೀ ಬಸ್ ಬಂದ್ ಮಾಡ್ಬಿಡಿ ಅಂತ, ದರ ಏರಿಕೆ ಮಾಡಬೇಡಿ, ಫ್ರೀ ಬಸ್ ಬಂದ್ ಮಾಡ್ಬಿಡಿ ಅಂತಾನೂ ಕೂಡ ಹೇಳ್ತಾ ಇರುವಂತದ್ದು. ಆದ್ರೆ ಇವ್ರು ಕೇಳ್ತಾ ಇಲ್ಲ ಸರ್ಕಾರದವರು. ಇಲ್ಲಿ ಫ್ರೀ ಬಸ್ ಅಂತೂ ಚಾಲನೆ ಇಡ್ತೀವಿ, ಆದ್ರೆ ಟಿಕೆಟ್ ದರ ಏರಿಕೆ ಮಾಡ್ತೇವೆ ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ಆದಷ್ಟು ಏರಿಕೆ ಮಾಡುವಂತಹ ಚಾನ್ಸಸ್ ಬಂದಿರುವಂತದ್ದು. ಈಗ ಸದ್ಯ ಲೇಟೆಸ್ಟ್ ಆಗಿ ಅಪ್ಡೇಟ್ ಕೂಡ ಇದೇ ಇರುವಂತದ್ದು. ಸೊ ನೋಡೋಣ ಎಷ್ಟರ ಮಟ್ಟಿಗೆ 15ರಿಂದ 20% ಹೆಚ್ಚಳ ಮಾಡ್ತೇವೆ ಅಂತ ಹೇಳಿದ್ದಾರೆ. ಹೆಚ್ಚಳ ಮಾಡಿದ್ರೆ ಮತ್ತೆ ನಮಗೆ ಗಂಡ್ಮಕ್ಳಿಗೆ ತಂದಿಟ್ಬಿಡ್ತಾರೆ. ಅವರು ಕೂಡ ಗಂಡ್ಮಕ್ಳಿಗೆ ಪ್ರಾಬ್ಲಮ್ ಆಗ್ತದೆ ಅಂದ್ರೆ ನಾವು ಕೂಡ ಎಚ್ಚೆತ್ಕೊಳ್ಳೇಬೇಕು. ಸೊ ನಿಮ್ಮ ಅಭಿಪ್ರಾಯ ಏನು? ಈ ಒಂದು ಹಣ ಏರಿಕೆ ಮಾಡಬೇಕಾ ಅಥವಾ ಬೇಡವಾ? ಒಂದು ಇದು ವೆಚ್ಚ ಬಹಳಷ್ಟಾಗತ್ತಾ ನಿಮಗೆ ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಒಂದು ಫ್ರೀ ಬಸ್ ಯೋಜನೆನೇ ಬಂದ್ ಮಾಡಬೇಕಾ ಅನ್ನೋದನ್ನ ಕಮೆಂಟ್ ಮುಖಾಂತರ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಆದಷ್ಟು ನಿಮ್ಮ ಆಕ್ರೋಶ ವ್ಯಕ್ತಪಡಿಸಿದಂತೆಯೇ ಆ ಒಂದು ಸರ್ಕಾರ ಒಂದು ಸುಮ್ಮನಿರೋದು ಈ ಒಂದು ಶಕ್ತಿ ಯೋಜನೆಯನ್ನ ಬಂದ್ ಮಾಡಲಿಕ್ಕೆ ಸಾಧ್ಯ ವೀಕ್ಷಕರೇ. ಸೊ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಸೊ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನನ್ನ ಅಭಿಪ್ರಾಯ ಅಂತೂ ಈ ಒಂದು ಶಕ್ತಿ ಯೋಜನೆಯನ್ನ ಬಂದ್ ಮಾಡಿಬಿಡ್ಬೇಕು ನೋಡಿ. ಸೊ ನನ್ನ ಅಭಿಪ್ರಾಯ, ಗೃಹಲಕ್ಷ್ಮಿ ಮಾತ್ರ ಬರ್ತಾನೆ ಇರಬೇಕು. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆಯಿಂದ ಹೆಲ್ಪ್ ಆಗ್ತಾ ಇದೆ, ಒಂದು ಕಾಂಗ್ರೆಸ್ ಸರ್ಕಾರ ಹೆಲ್ಪ್ ಮಾಡ್ತಾ ಇದೆ, ಅದಂತೂ ನಿಜ. ಸೊ ಗೃಹಲಕ್ಷ್ಮಿ ಯೋಜನೆ ಅಂತೂ ಬರಲೇಬೇಕು. ಆದ್ರೆ ಇಲ್ಲಿ ಫ್ರೀ ಬಸ್ ಆದಷ್ಟು ಮಟ್ಟಿಗೆ ಬಂದಾದ್ರೇನೆ ಒಳ್ಳೆಯದು. ಸೊ ನೀವು ಬಹಳಷ್ಟು ಜನನು ಕೂಡ ಕಮೆಂಟ್ ಮಾಡ್ತಾ ಇದ್ರೆ ಫ್ರೀ ಬಸ್ ಬಂದ್ ಮಾಡಿಬಿಡಿ, ಫ್ರೀ ಬಸ್ ಬಂದ್ ಮಾಡೇ ಬಿಡಿ ಅಂತಾನು ಕೂಡ ಕಮೆಂಟ್ ಈಗಾಗಲೇ ಹೇಳಿದ್ದಾರೆ. ಸೊ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮುಖಾಂತರ ಬೇಗ ಆದಷ್ಟು ಸಲ್ಲಿಸಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ಮಾಹಿತಿಯನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೆಕ್ಸ್ಟ್ ಮಾಹಿತಿ ಒಂದು ಇಸ್ಕೊನ. ಸೊ ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.